ಏ ಏನು ಇಷ್ಟೊಂದು ಆಟ ಆಡ್ತಾರೆ?
ಅಣ್ಣ, ನಿಮ್ ಕಡೆನೇ ಬರ್ತಾ ಇದೆ ಕಾಲು.
ಬರ್ಲಿ ಬರ್ಲಿ ಬನ್ನಿ. ಎಲ್ಲಿ? ಅಲ್ಲ
ಅವ್ರೆ ಅವ್ರೆ ಅವ್ರೆ
ಯಾರೇ ಲೋಕೇಶ್
ಏನಿಲ್ಲ, ಅವ್ರು ಹೇಳಾದ್ಮೇಲೆ
ಒಳಗಡೆ ಐತೆ.
ಎಲ್ಲ ಯೋಗಿಯರ ಅವ್ರು ನೋಡಿ.
ಟಾರ್ಚ್ ಇದೆಯಾ? ಹಾ, ಟಾರ್ಚ್ ಬಾಣ ಈ ಕಡೆ
ಅದು ಅಣ್ಣ ಒಬ್ರು.
ಬರ್ಬೋದು, ಅಡ್ಡ ತಗೊಳಕು ಹೋಗ್ತದೆ, ನೋಡಿ ಬರ್ಬೇಕು.
ಏಯ್ ಸುಮ್ ಕೂತ್ಕ.
ಅಲ್ಲದ ಆ ಕಡೆ
ಹ್ಮ್, ಹಂಗೆ ನುಲ್ಕೊಬಿಟ್ಟದೆ ಅಣ್ಣ.
ಆದ್ರೆ ಹಂಗಾಸಿ ಇಲ್ವಾ?
ಹಂಗಾಸು ಐತೆ.
ಹಿಂದೆ ಮನೆ ಹಿಂದೆ ಬರ್ಬೇಕು.
ನಾನು ಬಂದು
ಒಂದು ಎರಡು ಮಾರು ಹೋಗೋಕ್ಕಲ್ಲ, ಎರಡು ಎರಡು ಮಾರು ಬಿಟ್ಟಕ ಏಕ ಹೋಗ್ಬೋದು. ಹುಷಾರ ಹೋಗಿ, ಹುಷಾರ.
ತಗೊಳ್ಳಿ ತಗೊಳ್ಳಿ, ಅಲ್ಗೆ ಅಳ್ಕೊಳ್ಳಿ ಅಣ್ಣಯ್ಯ. ಅಣ್ಣಯ್ಯ ಸರ್ ಮಡ್ಗಿರಿ. ಇನ್ನೊಂಚೂರು ಎಳ್ಕೊಳ್ಳೋಣ ಸರ್, ಅದು
ಹಾವು ಸ್ನೇಹಿತರೆ ಇಲ್ಲಿದೆ. ಹಾ ಎಳ್ಕೊಳ್ಳಿ ಎಳ್ಕೊಳ್ಳಿ.
ಎಳ್ಕೊಳ್ಳ.
ನೋಡಿ ಇಷ್ಟೇ ಎಷ್ಟು ಸಂಧಿಯೊಳಗೆ ನಾವು ಹೆಂಗ್ ನಿಂತಿದ್ದೀವಿ ಅಂತಂದ್ರೆ ಹೇಳ್ಬೇಡಿ.
ಇನ್ನು ಎಳೀರಿ ಅಂದ್ರೆ ಎಳ್ತೀನಿ. ಇವು ಇರಲ್ಲ ಗುಂಡ ಎಳ್ಕೊಳ್ಳ.
ಮತ್ತು ಇಲ್ಲಿ ನಾಗರಾವ್ ಸ್ನೇಹಿತರೆ ಇರೋದು, ತುಂಬ ಡೇಂಜರ್ ಪ್ಲೇಸಲ್ಲಿ ಇದ್ದೀವಿ ನಾವು. ಏನು ಬೇಕಾದ್ರೂ ಆಗ್ಬೋದು ಇಲ್ಲಿ. ಹಾಂ ಬನ್ನಿ, ಸೇಫ್ ಆದ ಒಂದು ರೆಸ್ಕ್ಯೂ ಮಾಡೋಣ.
ಏನಾಗಲ್ಲ ಬನ್ನಿ.
ಆರಾಮಾಗಿರು.
ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ, ಇನ್ನೊಂದು ಈ ಜಾಗನ
ನಾಗರಾವೆ ಏ ನಾಗರಾವೆ ಕಣ್ ಸುಮ್ ಕುತ್ಕೊಳ್ಳಿ ಅಣ್ಣ.
ಫುಲ್ ಚಿಕ್ಕದಿಲ್ಲಿ ಜಾಗ ಜಾಗ.
ಹಾ ನಡೀರಪ್ಪ.
ನೋಡ್ತಾರಂತೆ ಹಾಕ್ಬಿಡಿ.
ಈಚೆ ಇಟ್ಕೊಂಬಿಡಿ ಅಣ್ಣ, ಈಚೆ ತಂಬಿಡಿ ಹಂಗೆ.
ಅಲ್ಲಿ ಹಾಕ್ಬಿಟ್ಟು ಓ ಕಾರ್ಯಾಚರಣೆ ಪೂರ್ಣಗೊಂಡಿದೆ.
ಯಾರು ಮನೆಯವರು? ನಿಮ್ಮ ಹೆಸರು ಹೇಳಿ.
ಹಾ, ವೀರಯ್ಯ.
ಅಷ್ಟು ಸಂಧಿ ಬಿಟ್ಕೊಂಡಿದ್ದೀರಲ್ಲ ಯಾಕೆ?
ಹಾ, ಸಂಧಿ ಅದು
ಆದಷ್ಟು ಈ ಈ ತುದಿ ಇದೆಯಲ್ಲ, ಈ ತುದಿನ ಪ್ಯಾಕ್ ಮಾಡ್ಕೊಳ್ಳಿ, ಆ ಕಡೆ ತುದಿನ ಪ್ಯಾಕ್ ಮಾಡ್ಕೊಳ್ಳಿ, ಏನು ಬರ್ದಿರೋ ಥರ.
ಹಾ,
ಯಾಕಂದರೆ ಈಗ ಹಾವೇ ಅಲ್ಲ, ಯಾವುದೋ ಮಗುನೇ ತಗ್ಲಾಕೋತು ಅವಾಗ ಏನು ಮಾಡಿ
ಕಷ್ಟ.
ಏನೋ ಹೇಳಿದ್ರು, ಏನೋ ಬೇಜಾರಾಯ್ತಾ?
ಇಲ್ಲ ಇಲ್ಲ, ಬೇಜಾರೇನಿಲ್ಲ.
ನಾವೆಲ್ಲ ನೋಡಿದೀವಿ ಅದೆಲ್ಲ, ಮಕ್ಕಳು ತಗ್ಲಾಕೊಂಡಿರೋದು, ಗೋಡೆ ಹೊಡೆದಿರೋದು,
ಎಲ್ಲ ಗ್ರಾಮೀಣ ಜನಗಳು
ಕಷ್ಟ ಕಷ್ಟ.
ಭಾಳ ಕಷ್ಟ ಆಯ್ತಾ ನಿಮಗೆ?
ಹೌದು ಹೌದು. ಯಾರು ಈಗ ಅವಾಗಿನ ಥರ ಯಾರು ಹೊಡೆಯೋದಿಲ್ಲ ಹಾವುಗಳನ್ನ. ಎಲ್ಲ ಕರೆ ಮಾಡಿ ಕರೆಸ್ಕೋತಾರೆ ಎಲ್ಲ ಸ್ವಲ್ಪ.
ಹಾವು ಹೊಡೆಯೋದಂಗಿದ್ರೆ ಅಣ್ಣ ಆ ಜಾಗದಲ್ಲಿ ಹಿಡಿಬೇಕಾದ್ರೆ
ಅಪ್ಗ್ರೇಡ್ ಆಗಿದ್ದಾರೆ ಜನಗಳು. ಅದು ಹಿಂದಿನೂ ರಿಸ್ಕ್ ಐತೆ.
ಇಲ್ಲಾಂದ್ರೆ
ಅದು ನಿಮ್ಗೆ
ನಾವು ದಪ್ಪ ಇದ್ದೀವಿ, ನಾವಾರ ಸ್ವಲ್ಪ ಅಗಲ ಇದ್ದೀವಿ ಬಾಡಿ.
ನೀವು ಅಂತ ಜಾಗದಲ್ಲಿ ತುಂಬಾ ರಿಸ್ಕ್ ತಗೊಂಡು ಆ, ಸ್ವಲ್ಪ ಸಖತ್ತು ಸಫರ್ ಪಟ್ಟಿದ್ದೀರಾ. ನಿಮ್ಗೆ ಧನ್ಯವಾದಗಳು ತುಂಬ ಹೃದಯದ.
ಆಯ್ತಣ್ಣ, ತುಂಬ ಖುಷಿ ಆಯ್ತು.
ಹೆಬ್ಬ ಹಿಡ್ದಿದ್ದೀರ ರಾಮನಗರದಲ್ಲಿ ನೀವು.
ಹೌದು ಗುರುಗಳೇ, ಸ್ವಲ್ಪ
ಕೆರೆಗೆ ಹೋಗ್ಬಿಟ್ಟು ಬಂದ್ರಲ್ಲ.
ಹ್ಮ್.
ಎಂಟ್ರಿ ಮಾಡ್ಕೊಬಿಡಮ್ಮ. ಸ್ನೇಹಿತರೆ, ಜಸ್ಟ್ ದೊಡ್ಡ ದೊಡ್ಡಗಂಗವಾಡಿಯಲ್ಲಿ ಸಂರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.